News eighteen digital ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕೊಣ್ಣೂರು, ಗದಗದ ಪ್ರತಿನಿಧಿ. ಇನ್ನೊಂದು ವಿಶೇಷ ಸ್ಟೋರಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಈಗ ಬರಗಾಲ ಒಂದು ಕಡೆ, ಇದು ಬಿರು ಬೇಸಿಗೆ. ಬೇಸಿಗೆಯಿಂದಾಗಿ ಸಾಕಷ್ಟು ಜನರು ಕೂಡ ಹನಿ ಹನಿ ನೀರಿಗೂ ಕೂಡ ಪರದಾಡುವ ಪರಿಸ್ಥಿತಿ ಈಗ ಬಂದಿರುವಂಥದ್ದು. ಅದರಲ್ಲೂ ಗದಗ ಜಿಲ್ಲೆಯು ಕೂಡ ಬಯಲು ಸೀಮೆಯ ನಾಡು. ಇಲ್ಲಿಯೂ ಸಹ ಕುಡಿಯುವ ನೀರಿಗಾಗಿ ಸಾಕಷ್ಟು ಜನರು ಕೂಡ ಪರದಾಡುವ ಪರಿಸ್ಥಿತಿ ಈಗ ನಿರ್ಮಾಣವಾಗಿರುವಂಥದ್ದು. ಯಾಕೆ ಅಂತಂದರೆ, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿರ್ತಕ್ಕಂಥ ಹಮಗಿ ಬ್ಯಾರೇಜ್ ಕೂಡ ಸಂಪೂರ್ಣವಾಗಿ ಈಗ ಖಾಲಿಯಾಗಿರುವಂಥದ್ದು. tungabhadra ನದಿಯಲ್ಲಿ ನೀರು ಸಹ ಈಗ ಒಡಲು ಸಂಪೂರ್ಣವಾಗಿ ಖಾಲಿಯಾಗಿರುವುದರಿಂದ ಗದಗ ಬೆಟಗೇರಿ ಅವಳಿ ನಗರಕ್ಕೆ ನೀರೇನು ಪೂರೈಸಲಾಗುತ್ತಿತ್ತು, ಆ ನೀರು ಕೂಡ ಈಗ ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಇದರಿಂದಾಗಿ ಸಾಕಷ್ಟು ಜನರು ಕೂಡ ಹನಿ ಹನಿ ನೀರಿಗೂ ಕೂಡ ಈಗ ಪರದಾಡುವ ಪರಿಸ್ಥಿತಿ, ಗೋಳಾಡುವ ಪರಿಸ್ಥಿತಿ ಈಗ ನಿರ್ಮಾಣವಾಗಿರುವಂಥದ್ದು. ಯಾಕಂದರೆ ಕಳೆದ ಒಂದು ವಾರದಿಂದ ಯಾವುದೇ ರೀತಿ ಗದಗ ಬೆಟಗೇರಿ ಅವಳಿ ನಗರಕ್ಕೆ ನೀರು ಕೂಡ ಪಂಪ್ ಹೌಸ್ನಿಂದ ನೀರು ಕೂಡ ಪೂರೈಕೆ ಆಗಿಲ್ಲ. ಹೀಗಾಗಿ ಸಾಕಷ್ಟು ಜನರು ಕೂಡ ಕುಡಿಯುವ ನೀರಾಗಿರ್ಬೋದು, ಬಳಸೋದಕ್ಕೆ ನೀರಿಗಾಗಿರ್ಬೋದು, ಇನ್ನು ಸಾಕಷ್ಟು ಜನರು ಕೂಡ ಪರದಾಡ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ. ಆದರೆ ಜಿಲ್ಲಾ ಆಡಳಿತ ಮುತುವರ್ಜಿ ವಹಿಸಿ tungabhadra ನದಿಗೆ ಏನು ನೀರನ್ನು ಹರಿಸಬೇಕಾಗಿತ್ತು, ಇದುವರೆಗೂ ಕೂಡ ನೀರು ಕೂಡ ಹರಿಸಿಲ್ಲ. ಹೀಗಾಗಿ ಜನರು ಕೂಡ ಜಿಲ್ಲಾ ಆಡಳಿತದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಬೇಸಿಗೆ ಇದೆ, ಬೇಸಿಗೆ ಸಂದರ್ಭದಲ್ಲಿಯೂ ಕೂಡ ಜನರಿಗೆ ಜೀವವನ್ನು ಉಳಿಸೋದಕ್ಕೆ ಹನಿ ಹನಿ ನೀರು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಯಾವುದೇ ರೀತಿ ನೀರು ಸಿಗದೇ ಇರುವ ಹಿನ್ನೆಲೆಯಲ್ಲಿ ನೀರಿಗಾಗಿ ಜನರು ಕೂಡ ತಾತ್ಸಾರವನ್ನ ಪಡ್ತಾ ಇದ್ದಾರೆ, ಹಾಹಾಕಾರ ಪಡ್ತಾ ಇದ್ದಾರೆ. ಯಾಕಂದರೆ ಈಗಾಗಲೇ ಸಾಕಷ್ಟು ಬಿಸಿಲು ದಿನದಿಂದ ದಿನಕ್ಕೆ ಏರ್ತಾ ಇದೆ. ಈಗಾಗಲೇ ಗದಗ ಜಿಲ್ಲೆಯಲ್ಲೇ ಸುಮಾರು ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ಗೂ ಹೆಚ್ಚಿಗೂ ಕೂಡ ಈಗ ಉಷ್ಣಾಂಶ ಕೂಡ ಇರ್ತಕ್ಕಂಥದ್ದು. ಈ ರೀತಿ ತಾಪಮಾನ ಹೆಚ್ಚಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿಯೂ ಕೂಡ ಜನರಿಗೆ ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ. tungabhadra ನದಿಯಲ್ಲಿ ಸುಮಾರು ಮೂರು ಟಿ ಎಂ ಸಿ ನೀರಷ್ಟು ಸಂಗ್ರಹ ಮಾಡಲಾಗುತ್ತೆ. ಅಲ್ಲಿ ಈಗ ಯಾವುದೇ ರೀತಿ ನೀರು ಸಹ ಇಲ್ಲ. ಹೀಗಾಗಿ ಜನರು ಕೂಡ ಹನಿ ಹನಿ ನೀರಿಗೂ ಕೂಡ ಈಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಯಾಕಂದರೆ ಜಿಲ್ಲಾ ಆಡಳಿತ ಆಗಿರ್ಬೋದು, ಗದಗ ಬೆಟಗೇರಿ ನಗರಸಭೆಯವರು ಆಗಿರ್ಬೋದು, ಆ ಯಾರು ಸಹ ಈ ಒಂದು ಕಿಂಚಿಚ್ಚು ಕಾಳಜಿಯನ್ನು ತೋರಿಸ್ತಾ ಇಲ್ಲ. ಹೀಗಾಗಿ ಜನರು ಕೂಡ ನೀರು ಸಿಗದೆ ಪರದಾಡ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ. ಇಂಥ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಆದಷ್ಟು ಬೇಗ ಭದ್ರಾ ನದಿಯಿಂದ tungabhadra ನದಿಗೆ ನೀರನ್ನು ಹರಿಸಿದ್ರೆ ಗದಗ ಬೆಟಗೇರಿ ಅವಳಿ ನಗರಕ್ಕೆ ಕುಡಿಯೋದಕ್ಕೆ ನೀರು ಕೂಡ ಸಿಗುತ್ತೆ. ಆದರೆ ಇದುವರೆಗೂ ಭದ್ರಾ ನದಿಯಿಂದ tungabhadra ನದಿಗೆ ನೀರು ಕೂಡ ಬಂದಿಲ್ಲ. ಹೀಗಾಗಿ tungabhadra ನದಿ ಒಡಲು ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿ ನಿಂತಿದೆ. ಸಾಕಷ್ಟು ಹಕ್ಕಿ ಪಕ್ಷಿಗಳು ಕೂಡ ನೀರು ಸಿಗಲ್ಲ. ಇಂಥ ಸಾಕಷ್ಟು ಸಮಸ್ಯೆಗಳು ಕೂಡ ಈಗ ಆಗ್ತಾ ಇದ್ದಾವೆ ಗದಗ ಜಿಲ್ಲೆಯಲ್ಲಿ. ಆದಷ್ಟು ಬೇಗ ಜಿಲ್ಲಾಡಳಿತ ಗದಗ ಬೆಟಗೇರಿ ಅವಳಿ ನಗರಕ್ಕೆ ಕುಡಿಯುವ ನೀರನ್ನು ಪೂರೈಕೆ ಮಾಡುವಂಥ ಕೆಲಸ ಮಾಡಬೇಕು. ಯಾಕಂದರೆ ಈಗಾಗಲೇ tungabhadra ನದಿಯ ದಡದಲ್ಲಿರ್ತಕ್ಕಂಥ ಏನು ಪಂಪ್ ಹೌಸ್ ಕೂಡ ಈಗ ದುರಸ್ತಿ ಕೂಡ ಕಾರ್ಯಾಚರಣವಾಗಿದೆ. ಯಾಕಂದರೆ ಅದು ಕೂಡ ಈಗ ಸಂಪೂರ್ಣವಾಗಿ ಬಂದಾಗಿದೆ. ಯಾಕಂದರೆ tungabhadra ನದಿಯಿಂದ ಏನು ಪಂಪ್ ಹೌಸ್ಗೆ ಬರ್ತಕ್ಕಂಥ ಕಾಲುವೆ ಕೂಡ ಈಗ ಹೂಳು ತುಂಬಿದೆ. ಇಂಥ ಸಾಕಷ್ಟು ಸಮಸ್ಯೆಗಳು ಕೂಡ ಇದ್ದಾವೆ. ಇಂಥ ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹರಿಸಿ ಗದಗ ಬೆಟಗೇರಿ ಅವಳಿ ನಗರದ ಜನತೆಗೆ ಕುಡಿಯುವ ನೀರನ್ನು ಸರಬರಾಜು ಮಾಡುವಂಥ ಕೆಲಸ ಜಿಲ್ಲಾ ಆಡಳಿತ ಮುಂದಾಗಬೇಕಾಗಿದೆ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.